ಇದು ಒಂದು ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂಥ ಕಾರ್ಯ ಈ ಘಟನೆ ನಡೆದಿದೆ. ಅದಕ್ಕೆ ಆ ಕೊಲೆ ಮಾಡಿರುವಂಥ ಆರೋಪಿಯನ್ನು ಯಾವುದೇ ನಿಷ್ಪಕ್ಷಪಾತಕ್ಕೆ ಒಳಗಾಗಿ ಇದಕ್ಕೆ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾ ಆ ರಾಜ್ಯ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಇದರಲ್ಲಿ ಲವ್ ಜಿಹಾದ್ ಅಂತ ಆ ಕಾರ್ಯಗಳು ನಡೀತಾ ಇದ್ದಾವೆ. ಕೇವಲ ಇದು ಧಾರ್ಮಿಕ ಇದಕ್ಕೆ ಒಳಗಾಗದೆ ಅದರ ಸಲುವಾಗಿ ಇದು ಕಠಿಣ ಕ್ರಮ ಕೈಗೊಳ್ಳಬೇಕಂತ ನಾವು ಆಗ್ರಹಿಸ್ತಾ ಇದ್ದೀವಿ.
ಜಿಲ್ಲಾಧಿಕಾರಿಗಳ ಮನವಿಗೆ ನೀವು ಕೊಡ್ತೀರಿ?
ಹಾಂ, ಕೊಟ್ಟಿದ್ದೀವಿ.
ನೇಹಾ ಹಿರೇಮಠ ಅವ್ರಿಗೆ ಏನ ನಿನ್ನೆ ಬರಬರವಾಗಿ ಹರ್ ಹತ್ಯೆ ಆಯ್ತಲ್ಲ ಹುಬ್ಳಿಯಲ್ಲಿ, ಅವರು ಒಂದು ಕಾರ್ಪೊರೇಟರ್ ಮಗಳು, ಅದು ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳವಳು. ಅಂತ ಒಂದು ಕಾಂಗ್ರೆಸ್ಸದ ಅಧಿಕಾರದಲ್ಲಿ ಇದ್ದಂಥ ಒಂದು ಕಾರ್ಪೊರೇಟರ್ ಮಗಳಿಗೇನೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದ್ರೆ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಹೇಗಾಗ್ಬೋದು? ಮುಂದಿನ ದಿನದಲ್ಲಿ ಇದನ್ನ ಗಮನಿಸ್ಕೊಂಡ್ರೆ ತುಂಬಾ ಭಯ ಆಗ್ತಾ ಇದೆ. ಅವ ಫಯಾಜ್ ಬಂದವಳನ್ನ ಆ ತರ ಬರಬರವಾಗಿ ಹತ್ಯೆ ಮಾಡಿದಾನೆ. ಅದಕ್ಕೆ ಸಿದ್ದರಾಮಯ್ಯನವರು ಹೇಳಿಕೆ ಕೊಡ್ತಾ ಇದ್ದಾರೆ, ಅವರ ವೈಯಕ್ತಿಕ ಕಾರಣ ಅಂತ ಹೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಇಲೆಕ್ಷನ್ ವೋಟಿಗಾಗಿ ಅವರು ಈ ತರ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಇವತ್ತು ಸಾಮಾನ್ಯ ಜನರಿಗೆ ಆದ್ರೆ ನಾಳೆ ನಿಮ್ಮ ಮನೆಗೂ ಬರುತ್ತೆ ರೀ. ಇದು ಒಂದಿಲ್ಲ ಒಂದಿನ ಇದಕ್ಕೂ ಬರುತ್ತೆ. ಇದು ಪ್ರತಿಯೊಂದು ಮನೆಗೆ ಈ ಬೆಂಕಿ ಬರುದೇ. ಅದಕ್ಕೆ ಅವನೇನು ಫಯಾಜ್ ಅವಳ ಆ ತರ ಬರಬರ ಆ, ಹತ್ಯೆ ಮಾಡಿ ಏನು ಕೊಲೆ ಮಾಡಿದ್ದಾನಲ್ಲ ಹೆಣ್ಣು ಮಗಳನ್ನ, ಆ ಹೆಣ್ಣು ಮಗಳಿಗೆ ಕೊಲೆ ಮಾಡಿದ್ದಕ್ಕೆ ಅವನಿಗೆ ಆ ಗಲ್ಲು ಶಿಕ್ಷೆ ಆಗ್ಬೇಕಂತ ನಾವು ಎಲ್ಲರೂ ಆ ಕೇಳ್ಕೊತಾ ಇದ್ದೀವಿ. ಅವನಿಗೆ ಅತಿ ಶೀಘ್ರವಾಗಿ ಗಲ್ಲು ಶಿಕ್ಷೆ ಆಗ್ಬೇಕು, ಇಲ್ಲ ಅಂದ್ರೆ ಎನ್ಕೌಂಟರ್ ಮಾಡಿ, ಇಲ್ಲ ಅಂತಂದ್ರೆ ಪಬ್ಲಿಕ್ ಅಲ್ಲಿ ಅವನ್ನ ಕೊಟ್ಟು ಬಿಡಿ. ಪಬ್ಲಿಕ್ಕನೇ ಏನ್ ಅವನಿಗೆ ಶಿಕ್ಷೆ ಕೊಡ್ಬೇಕಂತ ನಿರ್ಣ ನಿರ್ಣಯನ ತಗೋತಾ ಇದ್ದಾರೆ. ಅಲ್ಲಿವರೆಗೂ ಎಲ್ಲಿವರೆಗೂ ಅವನಿಗೆ ಶಿಕ್ಷೆ ಆಗೋದಿಲ್ಲ, ಅಲ್ಲಿವರೆಗೂ ಆ ನೇಹ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಅವಳಿಗೆ ಅವನಿಗೆ ಆ, ಶಿಕ್ಷೆ ಆ, ಘೋರವಾದ ಶಿಕ್ಷೆ ಕೊಟ್ಟಾಗೆ ಅವಳ ಆತ್ಮಕ್ಕೆ ಶಾಂತಿ ಸಿಗಕ್ಕೆ ಆ ಸಿಗ್ಬೋದು. ಅಲ್ಲಿವರೆಗೂ ಅವಳಿಗೆ ಸಿಗಕ್ಕೆ ತಯಾರಿಲ್ಲ. ಯಾಕಂತಂದ್ರೆ ಇವತ್ತು ರಾಜಕಾರಣಿಗಳು ತಮ್ಮ ಹೋಟಿನ ಸಲುವಾಗಿ ಈ ತರ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಈಗ ಅವತ್ತು ಸ್ವಲ್ಪ ದಿನದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಈ ತರ ಎಲ್ಲ ಕೃತ್ಯಗಳು ಅತಿ ಹೆಚ್ಚಾಗಿ ನಡೀತಾ ಇದ್ದಾವೆ ದೇಶದಲ್ಲಿ. ಅದಕ್ಕೆ ಈ ತರ ಆಗ್ಬಾರ್ದು. ಅದಕ್ಕೆ ತಾವೆಲ್ಲರೂ ಇದನ್ನ ಅತಿ ಆ, ಶೀಘ್ರ ಇದನ್ನ ಒಂದು ಇದಕ್ಕೆ ಒಂದು ಆ, ದಾರಿಯನ್ನ ಕಲ್ಪಿಸಿಕೊಡ್ಬೇಕು. ಅವನಿಗೆ ಎನ್ಕೌಂಟರ್ ಮಾಡಬೇಕು, ಇಲ್ಲ ಅಂದ್ರೆ ಗಲ್ಲು ಶಿಕ್ಷೆ ಕೊಡಬೇಕು. ಈ ತರ ಅವನಿಗೆ ಶಿಕ್ಷೆ ಆಗ್ಲೇಬೇಕು. ಇದನ್ನ ಮುಚ್ಚಿ ಹಾಕಕ್ಕೆ ನೀವು ಪ್ರಯತ್ನ ಮಾಡಿದ್ರೆ ಮುಂದಿನ ದಿನದಲ್ಲಿ ನಾವು ಎಲ್ಲ ಹಿಂದೂಗಳನ್ನವರು ಉಗ್ರವಾಗಿ ಹೋರಾಟ ಮಾಡ್ತಾವಂತ ನಾನು ಹೇಳ್ತಾ ಇದ್ದೀನಿ. ನಮ್ಮೆಲ್ಲ ಹಿಂದೂಗಳ ಪರವಾಗಿ ನಾನು ಹೇಳ್ತಾ ಇದ್ದೀನಿ. ಹಿಂದೂಸ್ತಾನದಲ್ಲಿ ಇದ್ದ ಮೇಲೆ ತಾವೆಲ್ಲರೂ ಹಿಂದೂಗಳಾಗೆ ಇಲ್ಲಿ ಜೀ- ಜೀವನ ಮಾಡಬೇಕು. ಇಲ್ಲಿ ಯಾರು ಬೇರೆಯವರಲ್ಲ, ನಾವು ಒಂದು ಭಾರತೀಯ ಮ ಆ, ಬ- ಭಾರತ ಮಾತೆ ಮಕ್ಕಳಂತ ಇಲ್ಲಿ ನಾವು ಇರಬೇಕು. ಹಿಂದೂಸ್ತಾನದಲ್ಲಿ ಇದ್ಮೇಲೆ ನಾವು ಯಾರೋ ಬೇರೆ ಜಾತಿ, ಆ ಜಾತಿ, ಈ ಜಾತಿ, ಯಾವ ಜಾತಿ ಅಲ್ಲ, ಎಲ್ಲ ಜಾತಿ ಒಂದೇ. ಹಿಂದೂ ಜಾತಿ, ಹಿಂದೂ ಧರ್ಮ, ಹಿಂದುತ್ವದ ಬಗ್ಗೆ ನಮಗೆ ಎಲ್ಲರಿಗೂ ಅಭಿಮಾನ ಇರಬೇಕು.